ಹಾಯ್ ಹಲೋ ಎಲ್ಲರಿಗೂ ನಮಸ್ತೆ, welcome back to my channel. ಇವತ್ತು ನಾನು ಡೈಲಿ ವ್ಲಾಗ್ ಮಾಡ್ತಾಯಿದ್ದೀನಿ. ಇವತ್ತಿನ ದಿನ ಬಂದು ಶುಕ್ರವಾರದ ವ್ಲಾಗ್ನ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಸೊ ಇವತ್ತು ಫ್ರೈಡೇ ಆಗಿರೋದ್ರಿಂದ ಮನೆಗೂ ಕೂಡ ಪೂಜೆ ಎಲ್ಲ ಆಗಿದೆ. ಪೂಜೆ ಕೂಡ ಆಗಿದೆ. ಸೊ ಪೂಜೆ ಎಲ್ಲ ಆದಮೇಲೆ ಇವಾಗ ನಾನು ಅವಲಕ್ಕಿ ಮಾಡಬೇಕು ಅಂತ ಪ್ಲ್ಯಾನ್ ಮಾಡ್ಕೊಂಡಿದ್ದೀನಿ. ಅವಲಕ್ಕಿನೂ ಕೂಡ ಇವಾಗ ರೆಡಿ ಮಾಡ್ಕೊಳ್ತೀನಿ. ಅವಲಕ್ಕಿ ಬೇಗನೆ ಆಗೋಗುತ್ತಾ ಅಲ್ಲ, ಹಾಗಾಗಿ ಪೂಜೆ ಎಲ್ಲ ಮಾಡಿದ್ಮೇಲೆ ಒಗ್ಗರಣೆ ಮಾಡೋಣ ಅಂತ ಹೇಳ್ಬಿಟ್ಟು ಪ್ರತಿಯೊಂದು ಕೂಡ ರೆಡಿ ಮಾಡ್ಕೊಂಡಿದ್ದೀನಿ. ಸೊ ಇವಾಗ ಒಗ್ಗರಣೆ ಹಾಕಬೇಕು. ಹಾಗೆ ನನ್ನ ಮಕ್ಕಳು ಕೂಡ ಸೊ ಆಟ ಆಡಿಕೊಂಡು ಕಿತ್ತಾಡ್ಕೊಂಡಿದ್ದಾರೆ, ನೋಡ್ತಾ ಇರ್ಬೋದು. ಆ್ಯಂಡ್ ಇವಾಗಂತೂ ನಾನು ಯುಗಾದಿಗೆ ಮನೆಯೇ ಕ್ಲೀನ್ ಮಾಡಿಲ್ಲ. ಸೊ ಇವಾಗ ಮಾಡಬೇಕು. ಇವತ್ತು ಫ್ರೈಡೇ ಆಗಿರೋದ್ರಿಂದ ಏನೂ ಕೂಡ ಕ್ಲೀನ್ ಮಾಡಲ್ಲ. ಸ್ಯಾಟರ್ಡೆ ಸಂಡೇ ಎರಡು ದಿನ ಅಂದ್ಕೊಂಡಿದ್ದೀನಿ ಮಾಡಬೇಕು ಅಂತ. ನಿಮಗೆ ಹಿಂದಿನ ವಿಡಿಯೋದಲ್ಲಿ ನಾನು ಹೇಳಿದ್ದೆ ಅಂದ್ಕೊಳ್ತೀನಿ. ಸೊ ನನ್ನ ಏಪ್ರಿಲ್ ಮಂತಲ್ಲಿ ಸ್ವಲ್ಪ ಇಯರ್ ಎಂಡಿಂಗ್ ಕಾಲ್ಸ್ ತುಂಬ ಇರುತ್ತೆ, ಬ್ಯುಸಿಯಾಗಿರ್ತೀನಿ ಅಂತ ಹೇಳಿಬಿಟ್ಟು, ಹಾಗಾಗಿ ನಾನು ಮನೆಯನ್ನು ಕೂಡ ಕ್ಲೀನ್ ಮಾಡೋಕ್ಕಾಗಿಲ್ಲ. ಹಾಗಾಗಿ ಇವತ್ತು ಸ್ಯಾಟರ್ಡೆ ಸಂಡೇ ಎರಡು ದಿನ ಸ್ವಲ್ಪ ಫ್ರೀ ಟೈಮಲ್ಲಿ ಮಾಡ್ಕೋಬೇಕು ಅಂತ ಅಂದ್ಕೊಂಡಿದ್ದೀನಿ. ನೋಡೋಣ ಹೇಗೋಗುತ್ತೋ. ಸೊ ಫೈನಲಿ ಮಾಡಿಕೊಂಡ್ರೆ ವಿಡಿಯೋ ಮಾಡ್ತೀನಿ, ಇಲ್ಲಾಂದರೆ ಇಲ್ಲ, ನೋಡಬೇಕು ಹೇಗಾಗುತ್ತೋ. ಹಾಗೆ ಇವಾಗ ನಾನು ಅವಲಕ್ಕಿಗೂ ಕೂಡ ಎಲ್ಲ ಕಟ್ ಮಾಡಿ ಇಟ್ಕೊಂಡಿದ್ದೆ. ಹಾಗೆ ಮೆಣಸಿನ್ಕಾಯಿ ಕಟ್ ಮಾಡೋದು ಮರ್ತೋಯ್ತು. ಹಾಗಾಗಿ ಇವಾಗ ಮೆಣಸಿನ್ಕಾಯಿನೂ ಕೂಡ ಕಟ್ ಮಾಡಿಕೊಂಡು ಇವಾಗ ಅವಲಕ್ಕಿನ ಒಗ್ಗರಣೆ ಹಾಕ್ತೀನಿ. ಸೊ ನಾನು ಯಾವ ರೀತಿ ಅವಲಕ್ಕಿ ಮಾಡ್ತೀನಿ, ಎಲ್ಲರೂ ಹೇಗೆ ಮಾಡ್ತಾರೋ ಅದೇ ರೀತಿ ನಾನು ಮಾಡೋದು. ಸೊ ನಾನೇನು ಡಿಫ್ರೆಂಟಾಗೇನು ಮಾಡಲ್ಲ. ಸೊ ಹಾಗೇ ನಾನು ಯಾವ ರೀತಿ ಮಾಡ್ತೀನಿ ಅಂತಲೂ ಕೂಡ ಈ ವಿಡಿಯೋದಲ್ಲಿ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ನೋಡ್ತಾ ಇರ್ಬೋದು, ಬೇಗನೆ ಕ್ವಿಕ್ಕಾಗಿ ಮಾಡಿಬಿಡ್ಬೋದು. ಮನೆಗೆ ಪೂಜೆ ಎಲ್ಲ ಮಾಡಬೇಕು, ಅದ್ರ ಜೊತೆ ಟಿಫನ್ ಎಲ್ಲ ಬೇಗನೆ ಆಗುವಂತಹ ಟಿಫನ್ ಅಂತ ಅಂದರೆ ಅವಲಕ್ಕಿ ಉಪ್ಪಿಟ್ಟು ಬೇಗನೆ ಆಗೋಗ್ಬಿಡುತ್ತೆ. ಸೊ ಮಧ್ಯಾಹ್ನಕ್ಕೆಲ್ಲ ಇದನ್ನೆಲ್ಲ ತಿನ್ನೋದಕ್ಕಾಗಲ್ಲ, ಏನಿದ್ರು ಬೆಳಗ್ಗೆ ಬ್ರೇಕ್ಫಾಸ್ಟಿಗೆ ಮಾತ್ರ ತಿನ್ನೋದಕ್ಕಾಗೋದು. ಸೊ ಬೇಗನೆ ಫಟಾಫಟ ಮಾಡ್ಕೋಬೋದು. ಸೊ ಮಧ್ಯಾಹ್ನಕ್ಕೆ ಸಾಂಬಾರು ಇತ್ತಲ್ವ, ಅದನ್ನೇ ನನ್ನ ಹಸ್ಬೆಂಡ್ಗೆ ಕಟ್ಟಿದ್ದೀನಿ ಕಟ್ತೀನಿ. ಸೊ ಬೆಳಗ್ಗೆಗೆ ಮಾತ್ರ ಅವಲಕ್ಕಿ ಉಪ್ಪಿಟ್ಟು ಮಾಡ್ತಾಯಿದ್ದೀನಿ. ಹಾಗೆ ಸಿಂಪಲಾಗಿ ನಾನು ಯಾವ ರೀತಿ ಮಾಡ್ತೀನಿ ಅಂತ ಹೇಳಿ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಈಗ ನಾನು ಬಾಣಲಿಗೆ ಒಂದು ಮೂರಿಂದ ನಾಲ್ಕು ಸ್ಪೂನ್ ಆಗುವಷ್ಟು ಎಣ್ಣೆ ಹಾಕ್ಕೊಂಡೆ. ಎಣ್ಣೆಗೆ ಸಾಸಿವೆ, ಕರಿಬೇವು ಮತ್ತು ಕಡಲೆ ಬೀಜ, ಜೀರಿಗೆ ಎಲ್ಲ ಹಾಕ್ಕೊಂಡು ಫ್ರೈ ಮಾಡಿಕೊಂಡೆ. ಕಡಲೆ ಬೀಜ ಕೂಡ ಚೆನ್ನಾಗಿ ಬ್ರೌನ್ ಕಲರ್ ಬೇಕು ಬರಬೇಕು, ಅಲ್ಲಿವರೆಗೂ ಫ್ರೈ ಮಾಡ್ಕೊಂಡ ನಂತರ ಈಗ ನಾನು ಕಟ್ ಮಾಡ್ಕೊಂಡಿರುವಂಥ ಈರುಳ್ಳಿನೂ ಸೇರಿಸ್ಕೊಂಡೆ. ಹಾಗೆ ಖಾರ ನೋಡಿಕೊಂಡು ಹಸಿಮೆಣ್ಸಿನ್ಕಾಯಿನೂ ಕೂಡ ಹಾಕ್ಕೊಂಡೆ. ನೀವು ಬೇಕು ಅಂತ ಅಂದರೆ ಒಣಮೆಣ್ಸಿನ್ಕಾಯಿನೂ ಕೂಡ ಹಾಕ್ಕೋಬೋದು. ಹಾಕೊಂಡ ನಂತರ ಚೆನ್ನಾಗಿ ಫ್ರೈ ಮಾಡಿಕೊಂಡು ಈಗ ನಾನು ಕಟ್ ಮಾಡ್ಕೊಂಡಿರುವಂಥ ಟೊಮೆಟೊನೂ ಕೂಡ ಆ್ಯಡ್ ಮಾಡಿಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ತೀನಿ. ಸಾಫ್ಟ್ ಆಗೋ ತನಕನೂ ಕೂಡ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಫ್ರೈ ಮಾಡ್ಕೊಂಡ್ಮೇಲೆ ನಾವು ಅವಲಕ್ಕಿನ ಒಂದು ಟೂ ತ್ರೀ ಟೈಮ್ಸ್ ಚೆನ್ನಾಗಿ ವಾಶ್ ಮಾಡ್ಕೊಂಡು ನಂತರ ಇವಾಗ ನಾನು ಇದಕ್ಕೆ ಸೇರಿಸ್ಕೊಳ್ತಾ ಇದ್ದೀನಿ.
ತುಂಬಾ ಚೆನ್ನಾಗಿರುತ್ತೆ. ನೀವು ಕೂಡ ಒಮ್ಮೆ ಟ್ರೈ ಮಾಡಿ. ಒಬ್ರೊಬ್ಬರು ಒಂದೊಂದು ಥರ ಡಿಫ್ರೆಂಟಾಗಿ ಮಾಡ್ತಾರೆ, ಬಟ್ ನಾನು ಯಾವಾಗಲೂ ಇದೇ ರೀತಿ ಮಾಡೋದು. ಸೊ ಇದು ಡಿಫ್ರೆಂಟಾಗಿರುತ್ತೆ, ತುಂಬ ಟೇಸ್ಟಿಯಾಗಿರುತ್ತೆ. ಬಟ್ ನಾನು ಇದಕ್ಕೆ ಒಂದು ಅಡಿಷ್ನಲಾಗಿ ಆ್ಯಡ್ ಮಾಡ್ತೀನಿ. ಏನು ಅಂತ ಅಂದರೆ ನಿಂಬೆಹಣ್ಣು ಹಾಕ್ಕೊಳ್ತೀನಿ. ನಿಂಬೆ ರಸ ಹಾಕೋದ್ರಿಂದ ತುಂಬ ಟೇಸ್ಟಿಯಾಗಿರುತ್ತೆ, ತಂಪಾಗುತ್ತೆ, ತಂಪು ಕೊಡುತ್ತೆ ಅಂತ ಹೇಳಿ ನಿಂಬೆ ರಸನೂ ಕೂಡ ಸೇರಿಸ್ಕೊಳ್ತೀನಿ. ತುಂಬ ಟೇಸ್ಟಿಯಾಗಿರುತ್ತೆ, ತುಂಬ ಹುಳಿ ಹುಳಿಯಾಗಿ ಚೆನ್ನಾಗಿರುತ್ತೆ. ಹಾಗೆ ನಾನು ಅವಲಕ್ಕಿನೂ ಕೂಡ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಕೊನೆಯಲ್ಲಿ ನಾನು ಕೊತ್ತಂಬರಿನ ಉದುರಿಸ್ಬಿಟ್ಟು ಸೊ ಇವಾಗ ನಾನು ನಿಂಬೆ ರಸನ ಹಿಂಡ್ತಾ ಇದ್ದೀನಿ. ಹಾಗೆ ನಾನು ಉಪ್ಪು ಕೂಡ ಅಷ್ಟೇ, ಈರುಳ್ಳಿ ಟೊಮೆಟೊ ಫ್ರೈ ಆಗುವಾಗಲೇ ರುಚಿಗೆ ತಕ್ಕಷ್ಟು ಸಣ್ಣ ಉಪ್ಪನ್ನ ಸೇರಿಸ್ಕೊಂಡು ಫ್ರೈ ಮಾಡ್ಕೊಳ್ತೀನಿ. ಮಾಡ್ಕೊಂಡು ನಂತರ ನಾನು ಅವಲಕ್ಕಿನ ಹಾಕ್ಕೊಂಡು ಎಲ್ಲ ಮಿಶ್ರಣ ಮಾಡಿ ಹಾಗೆ ಕೊನೆಯಲ್ಲಿ ಗ್ಯಾಸ್ನ ಆಫ್ ಮಾಡಿಬಿಟ್ಟು ನಾನು ನಿಂಬೆ ರಸನ ಹಾಕ್ಕೊಂಡು ಒಂದು ಸತಿ ಎಲ್ಲ ಮಿಕ್ಸ್ ಮಾಡಿಬಿಟ್ಟು ಈ ರೀತಿಯಾಗಿ ಪ್ರೆಸ್ ಮಾಡಿಬಿಟ್ರೆ ತುಂಬ ಹೊತ್ತು ಬಿಸಿಯಾಗಿರುತ್ತೆ. ಸೊ ಇವಾಗ ಖಾರ ಅವಲಕ್ಕಿ ಆಯಿತು. ಹಾಗೆ ಇದರ ಜೊತೆ ನಾನು ಸ್ವೀಟ್ ಅವಲಕ್ಕಿ ಮಾಡೋಣ ಅಂತ ಹೇಳ್ಬಿಟ್ಟು ಸ್ವೀಟ್ ಅವಲಕ್ಕಿ ಕೂಡ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಸೊ ನಮ್ಮ ಮನೆಯಲ್ಲಿ ನಿಮಗೆ ಗೊತ್ತೇ ಇರುತ್ತೆ <laughs> ಯಾವಾಗಲೂ ಅಷ್ಟೇ ಸ್ವೀಟ್ ಅವಲಕ್ಕಿ ಕಂಪಲ್ಸರಿ ಇರಲೇಬೇಕು. ಬರೀ ಖಾರ ಮಾಡಿದ್ರೆ ಅಷ್ಟೊಂದು ಇಂಟ್ರೆಸ್ಟಲ್ಲಿ ತಿನ್ನೋದಿಲ್ಲ. ಸ್ವೀಟ್ ಇದ್ದರೆ ಸೊ ತಿಂತಾರೆ ತುಂಬಾ, ಖಾರನೂ ಖಾಲಿ ಆಗುತ್ತೆ, ಸ್ವೀಟು ಸಮವಾಗಿ ಖಾಲಿ ಮಾಡ್ತಾರೆ. ಸೊ ನಾನು ಯಾವ ರೀತಿ ಸ್ವೀಟ್ ಅವಲಕ್ಕಿ ಮಾಡ್ತೀನಿ ಅಂದರೆ ಇವಾಗ ನಾನು ನೋಡ್ತಾ ಇರ್ಬೋದು, ಅವಲಕ್ಕಿನೂ ಕೂಡ ಟೂ ಟೈಮ್ಸ್ ಚೆನ್ನಾಗಿ ವಾಶ್ ಮಾಡಿ ಇದಕ್ಕೆ ನಾನು ಕೊಬ್ಬರಿ ತುರಿನ ಹಾಕ್ಕೊಳ್ತಾ ಇದ್ದೀನಿ. ಹಾಗೆ ಪುಡಿ ಮಾಡ್ಕೊಂಡಿರುವಂಥ ಬೆಲ್ಲನ ಸೇರಿಸ್ಕೊಳ್ತಾ ಇದ್ದೀನಿ. ಹಾಗೆ ಉದ್ದ ಬಾಳೆಹಣ್ಣು ಬರುತ್ತಲ್ಲ ಅದನ್ನಾದರೂ ಹಾಕೋಬೋದು, ಇಲ್ಲಾಂದರೆ ಏಲಕ್ಕಿ ಬಾಳೆಹಣ್ಣಾರ ಹಾಕೋಬೋದು. ಬಟ್ ಉದ್ದ ಬಾಳೆಹಣ್ಣು ತುಂಬ ಹಣ್ಣಾಗಿತ್ತು, ಹಾಗಾಗಿ ತುಂಬ ಟೇಸ್ಟಿಯಾಗಿರುತ್ತೆ ಅಂತೇಳಿ ಅದನ್ನು ಕೂಡ ಸ್ಮಾಲಾಗಿ ಕಟ್ ಮಾಡಿಕೊಂಡು ಎಲ್ಲವನ್ನು ಮಿಕ್ಸ್ ಮಾಡಿದ್ರೆ ಸ್ವೀಟ್ ಅವಲಕ್ಕಿ ಕೂಡ ರೆಡಿ ಆಗಿಬಿಡುತ್ತೆ. ಸೊ ಇವಾಗ ನಮ್ಮ ಮನೆಯಲ್ಲಿ ಬ್ರೇಕ್ಫಾಸ್ಟ್ ಕೂಡ ರೆಡಿ ಆಯಿತು. ಈಗ ಮಕ್ಳಿಗೂ ಕೂಡ ಹಾಕ್ಕೊಡ್ತೀನಿ. ಸೊ ವೆಯ್ಟ್ ಮಾಡ್ತಾ ಇದ್ದಾರೆ ನನ್ನ ಮಕ್ಕಳು ಕೂಡ. ಸೊ ಹೀಗೇ ನಮ್ಮ ಮನೆಯಲ್ಲಿ ಫ್ರೈಡೇ ಏನಾದರೂ ಫ್ರೈಡೇ ಸ್ಯಾಟರ್ಡೆ ಪೂಜೆ ಎಲ್ಲ ಮಾಡಬೇಕು ಅಂತ ಅಂದರೆ ಸೊ ಬೇಗನೆ ಆಗುವಂಥ ರೆಸಿಪಿ ಅಂತ ಅಂದರೆ ಅವಲಕ್ಕಿ ಉಪ್ಪಿಟ್ಟು ಇದನ್ನೆಲ್ಲ ಬೇಗನೆ ಮಾಡಬಹುದು. ಸೊ ಪೂಜೆ ಮಾಡೋ ಟೈಮಲ್ಲಿ ಈ ಥರ ಮಾ ಕ್ವಿಕ್ಕಾಗಿ ನಾವು ಈಸಿಯಾಗಿ ಮಾಡ್ಕೊಂಬಿಡ್ಬೋದು. ಸೊ ಮತ್ತೆ ನಾನು ವ್ಲಾಗ್ನ ಕಂಟಿನ್ಯೂ ಮಾಡಲಿಕ್ಕೆ ಆಗಲಿಲ್ಲ. ಸೊ ನಾನು ಬ್ರೇಕ್ಫಾಸ್ಟ್ ಎಲ್ಲ ಮುಗಿಸ್ಕೊಂಡು ನಂತರ ನಾನು ಆಫೀಸ್ ವರ್ಕ್ ಇತ್ತು, ಅದನ್ನೆಲ್ಲ ಮುಗಿಸ್ಕೊಂಡು ಮತ್ತೆ ನಾನು ಸಂಜೆಯಿಂದ ವ್ಲಾಗ್ನ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಸಂಜೆ ನಾನು ಸಾಂಬಾರು ರೆಡಿ ಮಾಡಬೇಕಾಗಿತ್ತು, ಹಾಗಾಗಿ ಅದನ್ನು ಕೂಡ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಇವತ್ತು ನಾನು ಆ ಅಡುಗೆಗೆ ಶೋ ತರಕಾರಿ ಹಾಕಿಬಿಟ್ಟು ತರಕಾರಿ ಸಾಂಬಾರು ಮಾಡೋಣ ಅಂತ ಹೇಳಿಬಿಟ್ಟು ಎಲ್ಲವನ್ನು ರೆಡಿ ಮಾಡಿಕೊಂಡು ಮಾಡ್ಕೊಳ್ತಾ ಇದ್ದೀನಿ. ಸೊ ಡೈಲಿ ಎವ್ರಿಡೇ ಏನಪ್ಪ ಮಾಡೋದು ಸಾಂಬಾರು ಅನ್ನೋದು ಒಂದು ದೊಡ್ಡ ಟೆನ್ಷನ್ ಆಗೋಗುತ್ತೆ. ಬೆಳಗ್ಗೆ ಎದ್ದರೆ ಏನು ಏನಪ್ಪ ಟಿಫನ್ ಮಾಡೋದು ಅನ್ನೋದು, ರಾತ್ರಿ.
ಬಂತು ಅಂದರೆ ಏನು ಅಡುಗೆ ಮಾಡೋದು ಅನ್ನೋದೇ ಒಂದು ದೊಡ್ಡ ಟೆನ್ಷನ್ ಆಗೋಗ್ಬಿಟ್ಟಿರುತ್ತೆ. ಸೊ ಇವಾಗ ನಾನು ಹುಳಿ ಸಾಂಬಾರು ತರಕಾರಿ ಹಾಕಿ ಹುಳಿ ಸಾಂಬಾರು ಮಾಡೋಣ ಅಂತ ಹೇಳ್ಬಿಟ್ಟು ಎಲ್ಲವನ್ನು ರೆಡಿ ಮಾಡ್ಕೊಳ್ತೀನಿ. ಬಟ್ ಹುಳಿ ಸಾಂಬಾರು ನಾನು ಸಪ್ರೇಟಾಗಿ ರೆಸಿಪಿನ ನಿಮ್ಮ ಜೊತೆ ಅಪ್ಲೋಡ್ ಮಾಡ್ತೀನಿ. ಯಾಕೆಂತ ಅಂದರೆ ತುಂಬ ಜನ ರೆಸಿಪಿ ನೋಡೋರು ಇಷ್ಟ ಪ ಇರ್ತಾರೆ. ಸೊ ಹಾಗಾಗಿ ನಾನು ಸಪ್ರೇಟಾಗಿ ಆ ವಿಡಿಯೋನ ಹಾಕ್ತೀನಿ, ನೋಡಿ ಸಪೋರ್ಟ್ ಮಾಡಿ. ತುಂಬಾ ಚೆನ್ನಾಗಿರುತ್ತೆ. ಎಲ್ಲ ಥರದ ತರಕಾರಿ ಹಾಕಿಬಿಟ್ಟು ಮಾಡಿದ್ರೆ ಸಖತ್ತಾಗಿರುತ್ತೆ, ತುಂಬ ಟೇಸ್ಟಿಯಾಗಿರುತ್ತೆ ಅಂತಲೇ ಹೇಳ್ಬೋದು. ಇವತ್ತಿನ ಡಿನ್ನರ್ ಬಂದುಬಿಟ್ಟು ನಾನು ವೆಜಿಟೇಬಲ್ ಹಾಕಿಬಿಟ್ಟು ತರಕಾರಿ ಸಾಂಬಾರು ಮಾಡ್ತಾಯಿದ್ದೀನಿ. ಸೊ ಬೆಳಗ್ಗೆಯಿಂದನೂ ಕೂಡ ನಾನು ಫ್ರೈಡೇ ಆಗಿರೋದ್ರಿಂದ ಏನೂ ಕೂಡ ಕ್ಲೀನಿಂಗ್ ಇರಲ್ಲ. ಸೊ ನಾನು ಬೆಳಗ್ಗೆಲ್ಲ ಟಿಫನ್ ಮಾಮೂಲಿ ಕಸ ಎಲ್ಲ ಗುಡಿಸಿ ಒರೆಸಿ ಪೂಜೆ ಎಲ್ಲ ಆದಮೇಲೆ ಟಿಫನೆಲ್ಲ ರೆಡಿ ಮಾಡಿ, ಸೊ ಟಿಫನೆಲ್ಲ ತಿಂದು ನಂತರ ನನ್ನ ಆಫೀಸ್ ವರ್ಕ್ ಸ್ಟಾರ್ಟ್ ಆಗಿಬಿಡುತ್ತೆ. ಸೊ ಫೋನ್ ತುಂಬಾ ಕಾಲ್ಸ್ ಇರುತ್ತೆ, ತುಂಬ ತುಂಬ ಅಂದರೆ ಸೊ ನಮಗೂ ಕೂಡ ಫುಲ್ ಟಯರ್ಡ್ ಆಗೋಗಿರುತ್ತೆ, ಅಷ್ಟೊಂದು ನನ್ನ ವರ್ಕ್ ಇರುತ್ತೆ. ಹಾಗಾಗಿ ಮತ್ತೆ ನಾನು ಮಧ್ಯದಲ್ಲಿ ಸಾಂಬಾರು ಕೂಡ ಪ್ರಿಪೇರ್ ಮಾಡೋಕ್ಕಾಗಲ್ಲ, ಅಷ್ಟೊಂದು ಬ್ಯುಸಿ ಆಗಿಬಿಟ್ಟಿರ್ತೀನಿ. ಸೊ ಮತ್ತೆ ಅದಕ್ಕಾಗಿ ನಾನು ವ್ಲಾಗ್ಸ್ ಕೂಡ ಏನೂ ಅಪ್ಲೋಡ್ ಮಾಡೋಕ್ಕಾಗ್ತಾಯಿಲ್ಲ. ಹಾಗೂ ಅಂದ್ಕೊಳ್ತೀನಿ ಮಾಡಬೇಕು ಅಂತ, ಬಟ್ ಏನು ಕಂಟೆಂಟು ಕೂಡ ಕೊಡೋದಕ್ಕೆ ಏನೂ ಇರಲ್ಲ. ಹಾಗಾಗಿ ಏನೂ ಕೂಡ ನಾನು ವಿಡಿಯೋನೇ ಮಾಡೋಕ್ಕಾಗಲ್ಲ. ನೋಡೋಣ, ಇನ್ನು ಮುಂದೆ ಮಾಡಬೇಕು ಅಂದ್ಕೊಳ್ತೀನಿ. ನೋಡೋಣ, ಸಾಧ್ಯ ಆದಷ್ಟು ನಾನು ಒಂದೊಂದನ್ನು ವಿಡಿಯೋ ಆದಷ್ಟು ಶೂಟ್ ಮಾಡಿ ನಿಮ್ಮ ಜೊತೆ ಶೇರ್ ಮಾಡೋದಕ್ಕೆ ಟ್ರೈ ಮಾಡ್ತೀನಿ. ಮತ್ತು ಇವತ್ತು ಫ್ರೈಡೇ ಆಗಿರೋದ್ರಿಂದ ಮನೆಯೂ ಕೂಡ ಏನೂ ಕ್ಲೀನ್ ಮಾಡೋಂಗಿಲ್ಲ ಅಲ್ವಾ, ಹಾಗಾಗಿ ನಾಳೆ ಸ್ಯಾಟರ್ಡೆ. ಸೊ ಬೆಡ್ಶೀಟೆಲ್ಲ ಒಗ್ದು ಸ್ವಲ್ಪ ಮೇನ್ ಮೇನೆಲ್ಲ ಕ್ಲೀನ್ ಮಾಡಬೇಕು, ಧೂಳೆಲ್ಲ ಹೊಡಿಬೇಕಂತ ಅಂದ್ಕೊಂಡಿದ್ದೀನಿ. ನೋಡಬೇಕು ಹೇಗೋಗುತ್ತೋ ಗೊತ್ತಿಲ್ಲ, ಬಟ್ ಅಂದ್ಕೊಂಡಿದ್ದೀನಿ. ಏನೋ ಗೊತ್ತಿಲ್ಲ, ಮನ್ಸಿಗೆ ಸಮಾಧಾನನೇ ಇಲ್ಲ. ಯುಗಾದಿ ಹಬ್ಬಕ್ಕೆ ಯಾವಾಗಲೂ ಮನೆ ಕ್ಲೀನ್ ಮಾಡ್ಕೊಳ್ತಾಯಿದ್ದೆ, ಬಟ್ ಇವಾಗಂತೂ ಕ್ಲೀನ್ ಮಾಡೋಕ್ಕೆ ಆಗ್ತಾಯಿಲ್ಲ. ಸೊ ಕರೆಕ್ಟಾಗಿ ನನಗೆ ಯುಗಾದಿ ಹಬ್ಬ ಕರೆಕ್ಟಾಗಿ ಇಯರ್ ಎಂಡಿಂಗ್ ಇಯರ್ ಎಂಡಿಂಗ್ಗೆ ಅಲ್ಲೇ ಬಂದುಬಿಟ್ಟಿದೆ. ಸೊ ಆ ಟೈಮಲ್ಲಿ ನಮ್ಗೆ ಆಫೀಸ್ ತುಂಬ ಪ್ರೆಷರ್ ಅಂತಲೇ ಹೇಳ್ಬೋದು ವರ್ಕು. ಇನ್ನೇನು ಮಾಡೋಕ್ಕಾಗಲ್ಲ. ಸೊ ಅದನ್ನು ಹ್ಯಾಂಡ್ಲು ಮಾಡಬೇಕು, ಇದನ್ನು ಹ್ಯಾಂಡ್ಲು ಮಾಡಲೇಬೇಕು. ಧೂಳೆಲ್ಲ ಹೊಡ್ಕೊಂಡ್ರು ಕೂಡ ನಾನು ಒಂದು ಆರು ಗಂಟೆ ಮೇಲೂ ಕೂಡ ನಾನು ಅಲ್ಪ ಸ್ವಲ್ಪನಾದರೂ ಮನೇನ ಕ್ಲೀನ್ ಮಾಡ್ಕೊಳ್ಬೋದು ಹಂಗೆ ಅಂದ್ಕೊಂಡು ಮಾಡ್ಕೊಳ್ತಾ ಇದ್ದೀನಿ. ನೋಡೋಣ, ಯಾ ಸಾಧ್ಯ ಆದಷ್ಟು ಏನೆಲ್ಲ ಕ್ಲೀನ್ ಮಾಡಬೇಕು ಆಗುತ್ತೆ ಅದನ್ನೆಲ್ಲ ಕ್ಲೀನ್ ಮಾಡ್ಕೊಳ್ತೀನಿ. ಬಟ್ ಆದರೆ ನಾನು ಕ್ಲೀನಿಂಗ್ ವ್ಲಾಗ್ಸ್ ಏನು ಮಾಡೋಕ್ಕಾಗಲ್ಲ. ಆಲ್ರೆಡಿ ನಾನು ಯಾವ ರೀತಿ ನಾನು ಕ್ಲೀನಿಂಗ್ ಮಾಡ್ಕೊಳ್ತೀನಿ ಅಂತ ಪ್ರತಿಯೊಂದು ಕೂಡ ಆಲ್ಮೋಸ್ಟ್ ಒಂದು ಟೂ ತ್ರೀ ವೀಡಿಯೋಸ್ ನಾನು ಅಪ್ಲೋಡ್ ಮಾಡಿದ್ದೀನಿ. ಹಾಗಾಗಿ ನೋಡೋಣ, ಟೈಮ್ ಇದ್ದರೆ ಮಾಡ್ತೀನಿ, ಇಲ್ಲಾಂದರೆ ಇಲ್ಲ. ಆದಷ್ಟು ಕೆಲವೊಂದಷ್ಟು ಕ್ಯಾಪ್ಚರ್ ಮಾಡಿ ಶೇರ್ ಮಾಡೋದಕ್ಕೆ ಟ್ರೈ ಮಾಡ್ಕೊಳ್ತೀನಿ. ಸೊ ಹಾಗೆಯೇ ಸ್ವಲ್ಪ ಹಾಲು ಕೂಡ ಸ್ವಲ್ಪ ಚೇಂಜಸ್ ಮಾಡೋಣ ಅಂತ ಅಂದ್ಕೊಳ್ತಾ ಇದ್ದೀನಿ, ನೋಡಬೇಕು.
ಇನ್ನೂ ಏನೇನು ಆಗುತ್ತೋ ಗೊತ್ತಿಲ್ಲ ಅಂದ್ಕೊಳ್ತಾ ಇದ್ದೀನಿ. ಬಟ್ ನನ್ನ ಮಗ ಅಂತೂ ಏನೂ ಕೂಡ ಆರ್ಗನೈಸ್ ಮಾಡೋಕ್ಕೆ ಬಿಡೋದೇ ಇಲ್ಲ. ಸೊ ನನಗೆ ತುಂಬಾ ಇಷ್ಟ ಆರ್ಗನೈಸ್ ಮಾಡಬೇಕು, ಏನಾದರೂ ಚೇಂಜಸ್ ಮಾಡಬೇಕು ಅಂತ. ಬಟ್ ನನ್ನ ಮಗ ಅಂತೂ ಏನೇ ಚೇಂಜಸ್ ಮಾಡಿದ್ರು ಕೂಡ ಅದನ್ನೆಲ್ಲ ಹಾಳು ಮಾಡೋಕೆ ಹೋಗ್ತಾನೆ. ಹಾಗಾಗಿ ನನಗೂ ಕೂಡ ಏನು ಸ್ವಲ್ಪ ಆರ್ಗನೈಸ್ ಮಾಡೋದಕ್ಕೆ ಅಷ್ಟೊಂದು ಇಂಟ್ರೆಸ್ಟು ಕಡಿಮೆ ಆಗೋಗ್ಬಿಟ್ಟಿದೆ. ಅವಾಗೆಲ್ಲ ತುಂಬಾ ಇತ್ತು. ಬಟ್ ನನ್ನ ಮಗ ಅಂತೂ ಇವಾಗ ದೊಡ್ಡವನಾಗ್ತಾ ಆಗ್ತಾ ಏನು ಮಾಡ್ತಾನೆ ಅಂದರೆ ಪ್ರತಿಯೊಂದು ಕೂಡ ಹಾಳು ಮಾಡ್ತಾನೆ. ಅದಕ್ಕಾಗಿ ಏನು ಕೂಡ ನಾನು ಆರ್ಗನೈಸ್ ಬಗ್ಗೆ ಅಷ್ಟೊಂದೆಲ್ಲ ತಲೆ ಕೆಡಿಸ್ಕೊಳ್ಳೋಕೆ ಹೋಗಲ್ಲ. ಹಾಗಾಗಿ ಸ್ವಲ್ಪ ಹಾಲಲ್ಲಿ ಸ್ವಲ್ಪ ಚೇಂಜಸ್, ಒಂದು ಸ್ವಲ್ಪ ಲುಕ್ ವೈಸ್ ಸ್ವಲ್ಪ ಆರ್ಗನೈಸ್ ಮಾಡೋಣ ಅಂತ ಅಂದ್ಕೊಳ್ತಾ ಇದ್ದೀನಿ. ಸ್ವಲ್ಪ ಲುಕ್ಕಾಗಿ ಕೊಡೋಣ, ಲುಕ್ ಕೊಡೋಣ ಅಂತ ಹೇಳಿಬಿಟ್ಟು. ಹಾಗೆ ಅಕ್ವೇರಿಯಮು ಕೂಡ ಕ್ಲೀನ್ ಮಾಡೋದಿದೆ, ಮತ್ತು ಶೋಕೇಶ್ ಸಹ ಕ್ಲೀನ್ ಮಾಡಬೇಕು ಅಂತ ಪ್ಲ್ಯಾನ್ ಮಾಡ್ಕೊಂಡಿದ್ದೀವಿ. ನೋಡೋಣ, ಸಂಡೇ ನನ್ನ ಹಸ್ಬೆಂಡ್ಗೆ ರಜಾ ಇದೆ, ಹಾಗಾಗಿ ಅವ್ರನ್ನ ಹಿಡ್ಕೊಂಡು ನಾನು ಕ್ಲೀನ್ ಮಾಡಲೇಬೇಕು ಅಂದ್ಕೊಂಡಿದ್ದೀನಿ. ಶೋಕೇಶ್ ಅಂತ ಕ್ಲೀನ್ ಮಾಡಲೇಬೇಕು, ತುಂಬಾ ಧೂಳಾಗ್ಬಿಟ್ಟಿದೆ. ಎಲ್ಲನೂ ಕ್ಲೀನ್ ಆದರೆ ಶೋಕೇಶ್ ಮಾತ್ರ ಕ್ಲೀನ್ ಮಾಡೋಕ್ಕೆ ನಮಗೆ ಟೈಮ್ ಸಿಗ್ತಿರಲಿಲ್ಲ. ಏಕೆಂತಂದರೆ ನಾನು ಒಬ್ಬಳೇ ಮಾಡ್ಕೊಳ್ಬೋದು, ಬಟ್ ಅಕ್ವೇರಿಯಮ್ ಇದೆ ಅಲ್ವಾ, ಅಕ್ವೇರಿಯಮ್ ಇರೋದ್ರಿಂದ ನಾನು ಯಾವುದೂ ಕೂಡ ನಾನು ಕ್ಲೀನ್ ಮಾಡೋಕ್ಕೆ ಆಗಲ್ಲ. ನೋಡೋಣ, ಅದನ್ನು ಕ್ಲೀನ್ ಮಾಡಿಕೊಂಡ್ರೆ ತೋರಿಸ್ತೀನಿ. ಇವಾಗ ಹಾಗೆ ನಿಮ್ಮ ಜೊತೆ ಮಾತಾಡ್ತಾ ಮಾತಾಡ್ತಾ ಸಾಂಬಾರು ಕೂಡ ರೆಡಿ ಆಯಿತು. ತುಂಬ ಟೇಸ್ಟಿಯಾಗಿರುತ್ತೆ, ತುಂಬಾ ಚೆನ್ನಾಗಿರುತ್ತೆ. ಎಲ್ಲ ಥರದ ತರಕಾರಿ ಹಾಕಿಬಿಟ್ಟು ನಾನು ವೆಜಿಟೇಬಲ್ ಸಾಂಬಾರು ಕೂಡ ರೆಡಿ ಮಾಡಿದ್ದೀನಿ. ನೋಡ್ತಾ ಇರ್ಬೋದು, ತುಂಬ ಚೆನ್ನಾಗಾಗಿದೆ. ಹಾಗೆ ಇದಕ್ಕೆ ನಾನು ಮುಗ್ಗಿ ಮುದ್ದೆ ಮಾಡಬೇಕು. ಮುದ್ದೆಗೆ ಒಳ್ಳೆ ಕಾಂಬಿನೇಷನ್ ಆಗಿರುತ್ತೆ, ತುಂಬಾ ಚೆನ್ನಾಗಿರುತ್ತೆ, ಟೇಸ್ಟಿಯಾಗಿರುತ್ತೆ. ಸೊ ಇವಾಗ ನಾನು ಒಂದು ಕಡೆ ಮುದ್ದೆಗೂ ಕೂಡ ಇಟ್ಟಿದ್ದೀನಿ, ಮುದ್ದೆ ಕೂಡ ಬೇಯ್ತಾ ಇದೆ. ಮತ್ತು ಇನ್ನು ಯಾರು ನನ್ನ ಚಾನಲ್ನ ಹೊಸದಾಗಿ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ರೆಡ್ ಕಲರ್ ಕಾಣ್ತಿರುವಂಥ ಸಬ್ಸ್ಕ್ರೈಬ್ ಅನ್ನೋದನ್ನು ಕ್ಲಿಕ್ ಮಾಡಿ, ಹಾಗೆ ಪಕ್ಕದಲ್ಲೇ ಕಾಣ್ತಿರುವಂಥ ಬೆಲ್ ಐಕಾನ್ ಕ್ಲಿಕ್ ಮಾಡಿದ್ರೆ ನಾನು ಯಾವುದೇ ವಿಡಿಯೋ ಹಾಕಿದ್ರು ಕೂಡ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಆಗ ಎಲ್ಲ ಕೂಡ ನೀವು ಆ ವಿಡಿಯೋಸ್ನ ನೋಡಬಹುದು. ಸೊ ಇವಾಗ ಮುದ್ದೆ ಕೂಡ ಬೆಂದಿದೆ. ಇವಾಗ ನಾನು ಮುದ್ದೆನ ಉಂಡೆ ಮಾಡ್ಕೊಳ್ತಾ ಇದ್ದೀನಿ. ತುಂಬ ಚೆನ್ನಾಗಿ ಬೆಂದಿದೆ. ಮುದ್ದೆ ಚೆನ್ನಾಗಿ ಬೆಂದರೆ ಏನಾಗುತ್ತೆ, ಹಿಟ್ಟು ನಮಗೆ ಮುದ್ದೆ ಕಟ್ಟೋದಕ್ಕೂ ಕೂಡ ತುಂಬ ಚೆನ್ನಾಗಿ ನೈಸಾಗಿ ಸಾಫ್ಟಾಗಿ ಬರುತ್ತೆ. ನಾನು ಯಾವುದೇ ಥರದ ತುಪ್ಪ ಅಂತ ಎಣ್ಣೆ ಅಂತ ಏನೂ ಕೂಡ ಹಾಕಲ್ಲ. ನಾನು ಡೈರೆಕ್ಟಾಗಿ ಹಾಗೆ ಸ್ವಲ್ಪ ಎಣ್ಣೆ ಆ ನೀರನ್ನ ಸವರ್ಕೊಂಡೆ ನಾನು ಈ ರೀತಿ ರೌಂಡಾಗಿ ಮಾಡ್ತೀನಿ, ಚೆನ್ನಾಗಿ ಬರುತ್ತೆ. ಸೊ ತುಂಬ ಜನ ತುಪ್ಪ ಅಂತ ಎಣ್ಣೆ ಅಂತೆಲ್ಲ ಹಾಕ್ಕೊಂಡು ಮಾಡ್ತಾರೆ. ಬಟ್ ನಾನು ಯಾವಾಗಲೂ ನಮ್ಮನೆ ಎವ್ರಿಡೇ ನಾನು ಮುದ್ದೆ ಮಾಡೋದ್ರಿಂದ ಅದೆಲ್ಲ ನಾನು ರೂಢಿ ಮಾಡ್ಕೊಂಡಿಲ್ಲ. ಸೊ ನಾನು ನಾರ್ಮಲಾಗಿ ನಾನು ಮುದ್ದೆನ ಮಾಡ್ತೀನಿ, ತುಂಬ ಚೆನ್ನಾಗಿ ಬರುತ್ತೆ. ಮುದ್ದೆ ಆದಷ್ಟು ಚೆನ್ನಾಗಿ ಬೇಯಿಸಬೇಕು. ಬೇಯಿಸ್ದೇ ನಾವು ಜಾಸ್ತಿ ಉಂಡೆ ಕಟ್ಟೋಕೆ ಹೋದರೆ ಏನಾಗುತ್ತೆ, ಕೈಗೆ ಅಂಟೋದಾಗಿರುತ್ತೆ, ಮತ್ತು ಹೊಟ್ಟೆ ನೋವು ಬರುತ್ತೆ. ಬೆಂದಿಲ್ಲ ಅಂದರೆ ಮುದ್ದೆ ತಿನ್ನೋದಕ್ಕೆ ಇಷ್ಟ ಆಗಲ್ಲ. ಹಾಗಾಗಿ ಚೆನ್ನಾಗಿ ಮುದ್ದೆ ಬೇಯ್ ಬೆಂದಿದ್ದಷ್ಟು ತಿನ್ನೋದಕ್ಕೂ ಚೆನ್ನಾಗಿರುತ್ತೆ, ನಮ್ಮ ಮುದ್ದೆ ಕಟ್ಟೋದಕ್ಕೂ ಕೂಡ ಈಸಿಯಾಗಿ ಚೆನ್ನಾಗಿ ಬರುತ್ತೆ. ಸೊ ನೋಡಿ, ಪರ್ಫೆಕ್ಟ್ ಆದಂತಹ ಮುದ್ದೆ ಕೂಡ ರೆಡಿ ಆಯಿತು. ಸೊ ಬಿಸಿ ಬಿಸಿ ತರಕಾರಿ ಸಾಂಬಾರು ಕೂಡ ರೆಡಿಯಾಗಿದೆ. ಬಿಸಿ ಬಿಸಿ ಮುದ್ದೆ ಜೊತೆ ಒಳ್ಳೆ ಕಾಂಬಿನೇಷನ್ ಅಂತಲೇ ಹೇಳ್ಬೋದು. ನೋಡ್ತಾ ಇರ್ಬೋದು, ಬಿಸಿ ಬಿಸಿ ರಾಗಿ ಮುದ್ದೆಗೆ ತರಕಾರಿ ಸಾಂಬಾರು ರೆಡಿ ಆಯಿತು. ಇವತ್ತಿನ ಡಿನ್ನರ್ ಹೀಗಾಗಿತ್ತು. ಸೊ ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಇವತ್ತಿನ ವ್ಲಾಗ್ ಸಿಂಪಲ್ಲಾಗಿತ್ತು. ಸೊ ನಾನು ಕಂಪ್ಲೀಟ್ಲಿ ಡೇ ಫುಲ್ ಡೇ ನಾನು ವ್ಲಾಗ್ ಮಾಡೋಕ್ಕಾಗಲಿಲ್ಲ. ಆದಷ್ಟು ನನಗೆ ಸೊ ಗ್ಯಾಪ್ ಮಧ್ಯದಲ್ಲಿ ನಾನು ವ್ಲಾಗ್ಸ್ ಮಾಡೋದಕ್ಕೆ ಟ್ರೈ ಮಾಡ್ತೀನಿ. ಓಕೆ ಸ್ನೇಹಿತರೆ, ಇವತ್ತಿನ ವ್ಲಾಗ್ ಹೀಗಾಗಿತ್ತು. I hope ಈ ವಿಡಿಯೋ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ. ನಿಮ್ಮ ಅನಿಸಿಕೆ ಅಭಿಪ್ರಾಯನ ಕಾಮೆಂಟ್ ಮೂಲಕ ತಿಳಿಸ್ಬೋದು. ಇನ್ನು ಯಾರು ನನ್ನ ಚಾನಲ್ ಹೊಸದಾಗಿ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ನಿಮ್ಮೆಲ್ಲರ ಸಪೋರ್ಟು ನನಗೆ ತುಂಬ ಮುಖ್ಯ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಬಾಯ್ ಬಾಯ್, thank you, ನಮಸ್ತೆ, ಗುಡ್ ನೈಟ್.